ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ಹಾಕುವಂಥ ಎಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ರೀಚ್ ಆಗ್ತಾ ಹೋಗುತ್ತವೆ, ನೀವು ಅದನ್ನು ಗಮನಿಸಬಹುದು, ನೋಡಬಹುದು ಅಂತ. ಹಾಗಾಗಿ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಟಾಪಿಕ್ ಏನಂದರೆ, ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿದ್ದರೆ ಬಹಳ ಒಳ್ಳೆಯದು, ಗೊತ್ತಿಲ್ಲ ಅಂದರೆ ಅದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ ಅಂತ ನನಗನ್ನಿಸುತ್ತದೆ. ಯಾಕೆ ಅಂತ ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಅದಕ್ಕಿಂತ ಪೂರ್ವದಲ್ಲಿ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ 1947ರ ಆಗಸ್ಟ್ 15ರಂದು ಬ್ರಿಟಿಷರಿಂದ ಸ್ವತಂತ್ರವಾದ ಭಾರತವು 1950ರ ಜನವರಿ 26ರಂದು ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಜಾರಿಗೆ ತರುವುದರ ಮೂಲಕ ಗಣರಾಜ್ಯವಾಯಿತು. ನಮಗಿದು ಗೊತ್ತಿದೆ ಅಂದ್ಕೊಳ್ಳೋಣ. ಹಿಂದೆ 1930ರ ಜನವರಿ 26ರಂದು ಪೂರ್ಣ ಸ್ವರಾಜ್ಯ ಬೇಕೆಂಬ ಹೋರಾಟ ಪ್ರಾರಂಭವಾದ ಕಾರಣ ಅದರ ನೆನಪಿಗಾಗಿ 1950ರ ಜನವರಿ 26ರಂದು ನಮ್ಮ ಸಂವಿಧಾನವನ್ನು ಜಾರಿಗೆ ತರಲಾಯಿತು. ಆ ಸಂವಿಧಾನವನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಭಾರತದ ಕರಡು ಸಂವಿಧಾನವನ್ನು ತಮ್ಮ ಸುಂದರವಾದ ಕೈ ಬರಹದಿಂದ ನಿರೂಪಿಸಿದವರು ಯಾರು ಅನ್ನೋದು ಇವತ್ತಿನ ಸಂಚಿಕೆ. ಯಾಕಂದರೆ ಇದು ನಮಗೆ ಬೇಕೇ ಬೇಕು. ಯಾಕೆ ಇದನ್ನು ನಾನು ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮೊನ್ನೆ ನನಗೆ ತರಗತಿಯಲ್ಲಿ ಪಾಠ ಮಾಡುವಂಥ ಸಂದರ್ಭದಲ್ಲಿ ನಾನು ಇವಾಗ ಟೈಪಿಂಗ್ ಮಾಡ್ಬೋದು ಅಥವಾ ಬರಿಬೋದು ನಮ್ಮ ಈ ರೀತಿ ಎಲ್ಲ ಹೇಳ್ತಾ ಬಂದಾಗ, ಬರವಣಿಗೆಗಳನ್ನೆಲ್ಲ ಹೇಳ್ತಾ ಬಂದಾಗ ಒಂದು ಮಗು ಕೇಳಿದ್ದು, ಮಿಸ್ ಸಂವಿಧಾನವನ್ನು ಹೇಗೆ ಟೈಪ್ ಮಾಡಿದ್ರು ಅಥವಾ ಕೈಯಲ್ಲೇ ಬರೆದ್ರು ಅಂತ ಮಗು ಕೇಳಿದ್ದು, ಬರೆದವರು ಯಾರು ಅಂತ ಆ ರೀತಿ ಕೇಳಿದಾಗ ನನಗೆ ಓಹೋ, ನಿಜವಾಗ್ಲೂ ಈ ಒಂದು ಇದು ನನಗೂ ಸಹ ಗೊತ್ತಿರಲಿಲ್ಲ. ಸಾಕಷ್ಟು ಸಂವಿಧಾನವನ್ನು ಓದಿದ್ದೀನಿ, ಆದರೆ ಯಾರು ಪರ್ಟಿಕ್ಯುಲರ್ ಆಗಿ ಯಾವ ವ್ಯಕ್ತಿ ಅವರು ಅನ್ನೋದನ್ನು ನನಗೂ ಸಹ ಇಮಿಡಿಯೇಟ್ಲಿ ಅದು ನನಗೆ ಹೇಳಲಿಕ್ಕೆ ಬರಲಿಲ್ಲ. ಹಾಗಾಗಿ ನಾನು ಪುನಃ ಮತ್ತೆ ಬಂದು ಅದನ್ನು ಓದಿದಾಗೆ ನನಗೆ ಗೊತ್ತಾಗಿದ್ದು. ಹಾಗಾಗಿ ನಾವು ಇದ್ರ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ನನಗನ್ನಿಸ್ತಾ ಇದೆ. ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಭಾವಚಿತ್ರವನ್ನು ನೋಡಿ. ಪ್ರೇಮ್ ಬಿಹಾರಿ ನಾರಾಯಣ್ ರಾಯಜಾದ್ ಇವರು ನಮ್ಮ ಸಂವಿಧಾನವನ್ನು ತಮ್ಮ ಸುಂದರವಾದ ಹಸ್ತಾಕ್ಷರದಿಂದ ಬರೆದಿದ್ದಾರೆ. ಹಾಗಿದ್ರೆ ಬರೀಲಿಕ್ಕೆ ಎಷ್ಟು ಅವಧಿ ತೆಗೆದುಕೊಂಡಿರಬಹುದು ಅನ್ನೋದನ್ನು ನೋಡೋಣ. 479 ಪುಟಗಳನ್ನು ಬರೆಯುವ ಹೊತ್ತಿಗೆ ಅವರಿಗೆ 6 ತಿಂಗಳ ಅವಧಿ ತೆಗೆದುಕೊಂಡಿದೆ. ನೋಡಿ, ಹಾಗಿದ್ರೆ ಅದನ್ನು ಬರೀಲಿಕ್ಕೆ ಯಾವುದನ್ನು ಬಳಸಿದ್ರು? 254 ಪೆನ್ನು ನಿಬ್ಬುಗಳನ್ನು ಬಳಸಿದ್ರಂತೆ ಇವರು. ನೋಡಿ, ಪ್ರೇಮ್ ಬಿಹಾರಿ ಅವರಿಗೆ ಸಂವಿಧಾನವನ್ನು ಬರೆಯುವ ಜವಾಬ್ದಾರಿಯನ್ನು ವಹಿಸಿದಾಗ ರೋಮಾಂಚಿತರಾದ್ರಂತವರು. ರೋಮಾಂಚಿತರಾಗಿ ಈ ಕೆಲಸಕ್ಕೆ ಯಾವುದೇ ಹಣ ತೆಗೆದುಕೊಳ್ಳಲು ನಿರಾಕರಿಸಿದ್ರಂತೆ. ನೋಡಿ, ಅಬ್ಬಾ, ಯಾಕಂದ್ರೆ ಖಂಡಿತ ಹೌದು, ಯಾಕಂದ್ರೆ ಅದೊಂದು ಜವಾಬ್ದಾರಿ ಸಿಗುವುದೇ ತುಂಬಾ ಕಷ್ಟ. ಸಿಕ್ಕಿದಾಗ ಅದಕ್ಕಿಂತ ಹಣ ತೆಗೆದುಕೊಳ್ಳುವುದು. ನಾವು ಅನೇಕ ವ್ಯಕ್ತಿಗಳನ್ನು ನೋಡ್ತಾ ಹೋದ್ರೆ ಇವೆಲ್ಲವನ್ನು ತಿಳಿದುಕೊಳ್ಳಬಹುದು ನಾವು. ನಿರಾಕರಿಸಿದಂಥ ಸಂದರ್ಭದಲ್ಲಿ ಗೌರವಧನವನ್ನು ಸ್ವೀಕರಿಸುವಂತೆ ನೆಹರು ಅವರು ಆಗ್ರಹಿಸಿದ್ರಂತೆ ಅವರಿಗೆ. ಅದಕ್ಕೆ ಅವರು ಒಂದು ಮಾತು ಹೇಳ್ತಾರೆ, ಅವರು ಹಣಕ್ಕಾಗಿ ಬದಲಾಗಿ ಸಂವಿಧಾನದ ಪ್ರತಿ ಪುಟದ ಅಂತ್ಯದಲ್ಲಿ ತಮ್ಮ ಹೆಸರನ್ನು ಹಾಗೂ ಕೊನೆಯ ಪುಟದಲ್ಲಿ ತಮ್ಮ ಹೆಸರಿನ ಜೊತೆಗೆ ತಮ್ಮ ತಾತನ ಹೆಸರನ್ನು ಬರೆಯಲು ಅನುಮತಿ ಕೋರಿದ್ರಂತೆ. ನೋಡಿ, ಹಾಗೂ ನೆಹರು ಸಮ್ಮತಿಸಿದರು ಎನ್ನುತ್ತವೆ ಇತಿಹಾಸದ ಪುಸ್ತಕಗಳು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವೀಗ ಏನೇ ಕೆಲಸ ಮಾಡಿದ್ರೂ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕು. ನಾವು ಎಂಥದೇ ಕೆಲಸ, ಯಾವುದೇ ಒಂದು ಬೋರ್ಡ್ ಕೆಲಸ ಇರ್ಬೋದು, ಶಾಲೆ ಕೆಲಸ ಇರ್ಬೋದು, ಯಾವುದೇ ಏನೇ ಕೆಲಸ ಮಾಡಿದರೂ ಕೂಡ ನಮಗೆ ದುಡ್ಡು ಬೇಕು. ನಾವು ದುಡ್ಡಿಲ್ಲದೆ ಯಾವುದು ಕೆಲಸ ಮಾಡಲ್ಲ ಅಂತೀವಿ. ಫಸ್ಟ್ ಒಂದ್ಸಲ ಮಾಡ್ತೀವಿ, ಅದಕ್ಕೆ ದುಡ್ಡು ಕೊಟ್ಟಿಲ್ಲ ಅಂದರೆ ನಾವು ಇನ್ನೊಂದ್ಸಲ ಅದನ್ನು ತಿರಸ್ಕರಿಸ್ತೀವಿ, ರಿಜೆಕ್ಟ್ ಮಾಡ್ತೀವಿ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ, ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಲ್ಲ. ಬಟ್ ಆದರೆ ಇವರನ್ನು ನೋಡಿ, ಅದನ್ನು ಬರೆಯೋಕ್ಕೆ ಎಷ್ಟು ಸಮಯ ತೆಗೆದುಕೊಂಡಿರ್ಬೋದು. ಆ ಸುಂದರವಾದ ಹಸ್ತಾಕ್ಷರನ್ನು ಬರೆಯುವಾಗ ಅವರು ಅದಕ್ಕೆ ದುಡ್ಡನ್ನು ಬೇಡ, ನನಗೆ ಹಣ ಬೇಡ ಅಂತ ನಿರಾಕರಿಸಿದ್ದು ನೋಡಿ ಯಾವ ರೀತಿ ಇದೆ. ಇಂಥದ್ದು ಅನೇಕ ಇತಿಹಾಸ ಪುಟಗಳನ್ನು ನಾವು ತೆಗೆದು ನೋಡಿದಾಗ ಅನೇಕರು ಎಷ್ಟೆಷ್ಟೋ ಕೆಲಸ ಮಾಡಿದ್ದಾರೆ ದೇಶಕ್ಕೋಸ್ಕರ, ಯಾರು ಹಣವನ್ನು ತೆಗೆದುಕೊಂಡಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಗೇನು ಆ ದಿವಸ ದುಡ್ಡು ಏನು ತುಂಬ ಸಾಕಷ್ಟು ಇತ್ತು ಅಂತ ಅಲ್ಲ, ಅವರಿಗೂ ಕೂಡ ಕಷ್ಟದ ಸಮಯಗಳೇ ಇತ್ತು, ಅವಧಿನೇ ಇತ್ತು ಅಂದ್ಕೊಳ್ಳೋಣ. ಆದರೆ ದುಡ್ಡಿಗೆ ಹೆಚ್ಚು ಇಂಪಾರ್ಟೆಂಟ್ ಕೊಡಲಿಲ್ಲ ಸ್ನೇಹಿತರೆ. ಇವತ್ತು ನಾವೇನಾಗ್ತಾ ಇದೀವಿ ಅಂದ್ರೆ, ನಮ್ಮಲ್ಲಿ ಎಷ್ಟೇ ದುಡ್ಡಿದ್ರು ಕೂಡ ನಾವು ದುಡ್ಡಿಗೆ ಮಹತ್ವ ಕೊಡ್ತೀವಿ. ಏನೇ ಕೆಲಸ ಬೇಕಂದ್ರೆ ನಮ್ಗೆ ದುಡ್ಡು ಬೇಕು, ನೀವು ದುಡ್ಡು ಕೊಟ್ರೆ ನಾವು ಮಾಡ್ತೀವಿ ಅನ್ನೋದಂತ. ಹಾಗೆ ಇವರು ಯಾರು ಅಂತ ನಾವು ಇವರು ಎಲ್ಲಿಯವರು ಅಂತ ನಾವು ತಿಳಿದುಕೊಳ್ಬೇಕಂದ್ರೆ, ಇವರು ದೆಹಲಿಯ ಸೆಂಟ್ ಸ್ಟೆಫೆನ್ಸನ್ ಕಾಲೇಜಿನ ಪದವೀಧರರು ಇವರು. ಎಷ್ಟು ಖುಷಿಯಾಗುತ್ತದೆ. ಇಂಥ ವಿಷಯಗಳನ್ನೆಲ್ಲ ನಾವು ತಿಳಿದುಕೊಳ್ಳೇಬೇಕಾಗುತ್ತದೆ. ಯಾಕಂದರೆ ಇವತ್ತಿನ ದಿನಕ್ಕೆ ನಾವು ಕಂಪೇರ್ ಮಾಡಿದರೆ, ಅವತ್ತಿನ ದಿನವನ್ನು ಇವತ್ತಿನ ದಿನಕ್ಕೆ ನಾವು ಹೋಲಿಕೆ ಮಾಡಿ ನೋಡಿದರೆ, ನಿಜವಾಗ್ಲೂ ಎಂತೆಂಥ ಮಹಾನ್ ಸಾಧಕರು ಇದ್ರು ನಮ್ಮ ದೇಶದಲ್ಲಿ, ನಮ್ಮದೆಲ್ಲ ಏನು ಇಲ್ಲಲ್ಲ ಅಂತ ಅನಿಸುತ್ತದೆ. ಅದಕ್ಕೆ ಈ ಒಂದು ವಿಷಯವನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೇಕಂತ ಅನಿಸ್ತು. ಹಾಗಾಗಿ ಸ್ನೇಹಿತರೆ, ನಾನು ಇದನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಹಾಗೂ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಟಾಪಿಕನ್ನು ನಾನು ವಿಷಯವನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ಈ ವಿಷಯವನ್ನು ನೀವು ನೋಡ್ತಾ ಇರಿ, ತಿಳಿದುಕೊಳ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.